ನಮಸ್ಕಾರ ವೀಕ್ಷಕರೇ, PublicTimes Karnataka ನ್ಯೂಸ್ಗೆ ಸ್ವಾಗತ. ನಾನು ಚೈತನ್ಯ ಅಂಜನ್. ಸಾರ್ವಜನಿಕರಿಂದ ಸಾಹಿತಿ ಎಚ್.ಎ. ಪಾಟೀಲ್ ರವರ ಹುಟ್ಟುಹಬ್ಬ ಆಚರಣೆ. ರಿಪ್ಪನ್ಪೇಟೆ, ಸೆಪ್ಟೆಂಬರ್ 24ರಂದು ಹೊಸನಗರ ತಾಲೂಕಿನ ಹಿರಿಯ ಸಾಹಿತಿ ಹಾಗೂ ಈ ಹಿಂದೆ ಬಟ್ಟೆ ಮಲ್ಲಪ್ಪದಲ್ಲಿ ನಡೆದ 9ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಎಚ್.ಎ. ಪಾಟೀಲ್ ರವರ 78ನೇ ಹುಟ್ಟುಹಬ್ಬವನ್ನು ಜನ್ಮಭೂಮಿ ಸೇವಾ ಸಮಿತಿ ವತಿಯಿಂದ ಆಚರಿಸಲಾಯಿತು. ರಿಪ್ಪನ್ಪೇಟೆಯ ಗ್ರಾಮ ಪಂಚಾಯಿತಿಯ ಕುವೆಂಪು ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಎಚ್.ಎ. ಪಾಟೀಲ್ ರವರಿಗೆ ಶಾಲನ್ನು ಹೊದಿಸಿ, ಮೈಸೂರು ಪೇಟವನ್ನು ತೊಡಿಸಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಹೊಸನಗರ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷ ತಾಮ ನರಸಿಂಹರವರು ಮಾತನಾಡಿದರು. ಹನುಮಂತ ಅನಂತ ಪಾಟೀಲರವರು ಪೊಲೀಸ್ ಇಲಾಖೆಯಲ್ಲಿ ವೃತ್ತಿ ಜೀವನವನ್ನು ಆರಂಭಿಸಿ ಸಾಹಿತ್ಯ ರಚನೆಯಲ್ಲಿ 7 ಕೃತಿಗಳಿಗೆ ಲೋಕಾರ್ಪಣೆ ಮಾಡಿದರು ಎಂದು ತಿಳಿಸಿದರು. ಸಾರ್ವಜನಿಕರು ಇವರ ಹುಟ್ಟುಹಬ್ಬವನ್ನು ಆಚರಿಸಿರುವುದು ಹೆಮ್ಮೆ ತರುವಂತಹ ವಿಷಯ ಎಂದು ತಿಳಿಸಿದರು.
ನಾವು ಮೆರವಣಿಗೆ ಮುಖಾಂತರ ಸರ್ವಾಧ್ಯಕ್ಷನಾಗಿ ಮಾಡಿದ್ವಿ. ಸುಮಾರು 7-8 ಕೃತಿಗಳನ್ನ, 7 ಕೃತಿಗಳನ್ನ ಬರೆದಿದ್ದಾರೆ, ಪ್ರಕಟ ಆಗಿರ್ತಕ್ಕಂಥ ಕೃತಿಗಳು. ಬಹುಶಃ ನಮ್ಮೂರಿನಲ್ಲಿ ಒಂದು ಇಷ್ಟು 7 ಕೃತಿಗಳನ್ನು ಬರೆದಿರ್ತಕ್ಕಂಥ ಮೊಟ್ಟ ಮೊದಲಿಗರು ಇವರು ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಮತ್ತೆ ಈಗಾಗಲೇ ಅವರಿಗೆ ಇಲ್ಲಿ ನೆಲೆ ನಿಲ್ಲಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಅತ್ಯಂತ ಪ್ರಾಮಾಣಿಕತೆಯಿಂದ ಬಂದದ್ದರಿಂದಾಗಿ ಅವರು ಸಂಬಳದಲ್ಲೇ ಎಲ್ಲವನ್ನೂ ನಿಭಾಯಿಸ್ಕೊಳ್ತಾ, ಏನೋ ಪೊಲೀಸ್ ಇಲಾಖೆಗೆ ಅವರು ಸಮರ್ಥರೋ ಅಸಮರ್ಥರೋ ಗೊತ್ತಿಲ್ಲ, ಆದರೆ ಅನಿವಾರ್ಯವಾಗಿ ಬದುಕು ಕಂಡುಕೊಳ್ಳೋಕ್ಕಾಗಿ ಅವರು ಪೊಲೀಸ್ ಇಲಾಖೆಗೆ ಸೇರ್ತಾರೆ. ಇದ್ದಂಥ ಅಷ್ಟೂ ದಿನ ಬಹುಶಃ ಇಲ್ಲಿ ಡ್ಯೂಟಿಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು ಎಲ್ಲ ಪೊಲೀಸರನ್ನು ಗಮನಿಸಿದ್ದೀನಿ. ಅತ್ಯಂತ ಪ್ರಾಮಾಣಿಕವಾಗಿ ಯಾವ ವ್ಯಕ್ತಿಯೂ ಕೂಡ ಇವ್ರ ಬಗ್ಗೆ ಒಂದೇ ಒಂದು ಬೆರಳು ತೋರಿಸ್ತಕ್ಕಂಥ ವರ್ತನೆ ಇವರಿಂದ ಆಗಿಲ್ಲ ಅನ್ನೋದು ಕೂಡ ಅತ್ಯಂತ ವಿಶೇಷವಾದಂಥ ಸಂಗತಿ.
ನಂತರ ಪೊಲೀಸ್ ಠಾಣೆಯ ಆರಕ್ಷಕ ಉಪನಿರೀಕ್ಷಕರಾದ ರಾಜು ರೆಡ್ಡಿ ಅವರು ಪೊಲೀಸ್ ಇಲಾಖೆಯಲ್ಲಿ ಒತ್ತಡದಲ್ಲಿ ವೃತ್ತಿ ಜೀವನವನ್ನು ಪ್ರಾಮಾಣಿಕವಾಗಿ ನಡೆಸಿರುವುದು ಮುಂದಿನ ಯುವ ಪೀಳಿಗೆಗೆ ಮಾರ್ಗದರ್ಶನ ಎಂದು ತಿಳಿಸಿದರು.
Thank you. ತಮ್ಮಲ್ಲಿ ಸಾಹೇಬ್ರೆ ಒಂದು ಈಗ ಇಷ್ಟು ಹೇಳ್ತಿರೋದು ನೋಡ್ರೆ ಇನ್ನು ತಮ್ಮಲ್ಲಿ ಒಂದು ಮನವಿ. ನರಸಿಂಹಣ್ಣವ್ರು ಹೇಳಿದ್ರಿ, ಈಗ ಒಂದು ನಮ್ಮ ಇಲಾಖೆಯಲ್ಲಿ ಆಕ್ಚುಲಿ ಪ್ರಾಕ್ಟಿಕಲಿ ತಮಗೂ ಗೊತ್ತು, ಇದು ಓಪನ್ ಸೀಕ್ರೆಟ್ ಎಲ್ಲ, ಅದನ್ನ ಕೆಲವ್ರು ಹೇಳ್ಕೊಳ್ತಾರೆ, ನಾನು ಹೇಳ್ಕೊಳ್ತಿದ್ದೀನಿ. ಪ್ರಾಮಾಣಿಕವಾಗಿ ಇರ್ತೀವಿ ಅಂದ್ರೆ ಇರಕ್ ಬಿಡಲ್ಲ, ವ್ಯವಸ್ಥೆ ಹೆಂಗಿದೆ. ಪ್ರಾಮಾಣಿಕವಾಗಿ ನಾವು ಎಷ್ಟೇ ಪ್ರಯತ್ನ ಪಟ್ಟರು ಕೆಲವೊಂದು ಸಂದರ್ಭ ಪ್ರಾಮಾಣಿಕ ಇರಕ್ಕೂ ಆಗಲ್ಲ. ನಾವು ವ್ಯವಸ್ಥೆನ ಆ ರೀತಿ ಫ್ಲೆಕ್ಸಿಬಿಲಿಟಿ ಮಾಡ್ಕೊಳ್ಳೇಬೇಕು. ಅದು ವೇರಿಯಸ್ ರೀಸನ್ಸ್ ಇರ್ತವೆ ಎಲ್ಲದನ್ನು. ಸೊ ಅಂತ ಒಂದು ಸಿಚುವೇಶನ್ ಅಲ್ಲಿ ಇಷ್ಟು ದಿವಸ ಅವರು ಏನು ಸರ್ವಿಸ್ ಪೂರ್ತಿ ಪ್ರಾಮಾಣಿಕವಾಗಿ ಬಡವರಿಗೆ, ಅವ್ರ ಅನುಭವಕ್ಕೆ ಬಂದಂತ, ಅವ್ರಿಗೆ ಕನ್ಸರ್ನ್ ಮಾಡಿದಂತ ಬಡವರಿಗೆ, ಬಂದಿರುವಂತ ಸಾರ್ವಜನಿಕರಿಗೆ ಸರ್ವಿಸ್ ಮಾಡಿದಾರೆ ಅಂತ ತಾವೆಲ್ಲ ಹೇಳ್ತಾ ಇದ್ದೀರಿ, ಗುರುತಿಸಿದಿರಿ. ಆ ಥರ ಇದ್ದು ಸರ್ವಿಸ್ ಮುಗಿಸೋದು ಅತಿ ವಿರಳ. ಈ ಥರದ ವ್ಯಕ್ತಿಗಳಿಂದ, ಈ ಥರ ಪಾಟೀಲ್ರವರಿಂದನೇ ನಮ್ಮ ಇಲಾಖೆಗೆ ಗೌರವ ಇನ್ನು ಹೆಚ್ಚಿಗೆ ಆಗ್ತದೆ ಅಂದ್ರೆ ತಪ್ಪಾಗ್ಲಾರ್ದು ನಾವು.
ದೇವರವ್ರಿಗೆ ಆರೋಗ್ಯ ಮತ್ತೆ ಸಂಪತ್ತು ಎರಡನ್ನೂ ಜಾಸ್ತಿಯಾಗಿ ಕರುಣಿಸ್ಲಿ ಅಂತ ನಾನು ವೈಯಕ್ತಿಕವಾಗಿ ಒಂದು ಹಾರೈಸ್ತಾ.
ಈ ಕಾರ್ಯಕ್ರಮದಲ್ಲಿ ಶ್ರೀ ಯಕ್ಷಿಣಿ ಸ್ವ ಉದ್ಯೋಗ ತರಬೇತಿ ಸಂಸ್ಥೆಯ ಅಧ್ಯಕ್ಷೆ ಶ್ರೀಮತಿ ಶ್ವೇತಾ, ಗ್ರಾಮ ಪಂಚಾಯಿತಿ ಸದಸ್ಯ ನಿರೂಪ್ ಕುಮಾರ್, ಉಪನ್ಯಾಸಕ ಶಿವಾಜಿರಾವ್, ಚಿಗುರು ಶ್ರೀಧರ್, ಯೋಗೇಂದ್ರ ಗೌಡ, ರಾಜಾರಾಮ್ ಬಾಳಿಗಂ, ಚೋಳರಾಜ್, ವಾಚ್ ರಂಗಣ್ಣ, ಶ್ರೀಮತಿ ಶೈಲಾ, ಚಿದಾನಂದ ಸ್ವಾಮಿ, ಶಶಿಕುಮಾರ್ ಮುಂತಾದವರು ಉಪಸ್ಥಿತರಿದ್ದರು. ಮೊದಲಿಗೆ ಸರ್ವರನ್ನು ಹಸನಬ್ಬ ಸ್ವಾಗತಿಸಿದರು. ಕೊನೆಯಲ್ಲಿ ಪತ್ರಕರ್ತ ಪರಶುರಾಮ್ ವಂದಿಸಿದರು.
ಅವ್ರ ಕೈಗೆ ಈ ಲಂಚದ ಮಸಿಯನ್ನು ಅಂಟಿಕೊಳ್ಳದ ರೀತಿಯಲ್ಲಿ ನಿವೃತ್ತಿಯಾಗಿರೋ ಅಂಥದ್ದೊಂದು ಹೆಮ್ಮೆ. ಮತ್ತು ಸಾಹಿತಿ, ಆ ಪೊಲೀಸು ಇಲಾಖೆ ಅಂತ ಪ್ರತಿ ನಿಮಿಷದಲ್ಲೂ ಒತ್ತಡದ ಜೀವನದಲ್ಲಿ ಆ ಒತ್ತಡವನ್ನು ಪ್ರಾಮಾಣಿಕವಾಗಿ ಸ್ವೀಕರಿಸಿ ಧನಾತ್ಮಕವಾಗಿ ಅದನ್ನು ಸಮಾಜಕ್ಕೆ ಏನು ಮಾಡ್ಬೋದು ಅನ್ನೋದನ್ನು ಚಿಂತನೆ ಮಾಡಿ ಅದು ಸಾಹಿತ್ಯ ರೂಪದಲ್ಲಿ ಅವರು ಬರವಣಿಗೆಯನ್ನು ನಮ್ಮ ಸಮಾಜಕ್ಕೆ ಕೊಡುಗೆಯಾಗಿ ನೀಡ್ತಾ ಇರ್ತಾರೆ.
ಹಾಗಾಗಿ ಇವತ್ತು ಇಲ್ಲಿ ಎಷ್ಟೋ ಜನ ಸಾಹಿತಿಗಳಿದ್ದಾರೆ. ಅವರ ಜೊತೆನಲ್ಲಿ ಒಂದು ಸಾಹಿತ್ಯದ ಬಗ್ಗೆ ನಾವು ತಿಳ್ಕೊಬೇಕು ಅಂತ ಹೇಳಿದ್ರೆ ನಮ್ಮ ಒಂದು ಏನ್ ಎಜುಕೇಶನ್ ಫೀಲ್ಡ್ ಅಲ್ಲಿ ನಾವು ಒಂದಿಷ್ಟು ವಿಚಾರಗಳನ್ನ ತಿಳ್ಕೊತಾ ಇತ್ತು. ಅದೇ ತರನೇ ಇಲ್ಲಿ ಸಾಹಿತಿಗಳು ಕೂಡ ಇದ್ದಾರೆ. ನಮ್ಗಿಲ್ಲಿ ತುಂಬಾ ಖುಷಿ ಆಗ್ತಾ ಇದೆ.
ಅತ್ಯಂತ ಪ್ರಾಮಾಣಿಕವಾಗಿ ಯಾವ ವ್ಯಕ್ತಿಯೂ ಕೂಡ ಇವ್ರ ಬಗ್ಗೆ ಒಂದೇ ಒಂದು ಬೆರಳು ತೋರಿಸ್ತಕ್ಕಂಥ ವರ್ತನೆ ಇವರಿಂದ ಆಗಿಲ್ಲ ಅನ್ನೋದು ಕೂಡ ಅತ್ಯಂತ ವಿಶೇಷವಾದಂಥ ಸಂಗತಿ. ಈ ರೀತಿ ತಮ್ಮ ಬದುಕನ್ನ ಅತ್ಯಂತ ಪ್ರಾಮಾಣಿಕವಾಗಿ ಕಳೆದಂತು. ಹಾಗಾಗಿ ನಾನು ಅವನು ಯಾವ ಸಂದರ್ಭದಲ್ಲೂ ಬಿಡೋದಿಲ್ಲ. ಯಾವುದೇ ಒಂದು ವಿಶ್ವ ಸಾಹಿತ್ಯ ಸಮ್ಮೇಳನ ಆಗಲಿ, ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಆಗಲಿ, ನಾನು ಇವರಿಗೊಂದು ಯಾವಾಗಲೂ ಒಂದು ಸೀಟನ್ನು ನನ್ನ ಜೊತೆಗೆ ಅವರಿಗೂ ಒಂದು ರಿಸರ್ವ್ ಮಾಡ್ಕೊಂಡು ಹೋಗ್ತಿದ್ದೆ ನಾನು.
78 ವಸಂತ ಪೂರೈಸಿ 79ನೇ ವಸಂತ, 78ನೇ ವಸಂತ ಕಾಲಿಡುತ್ತಿರುವ ನಮ್ಮ ರಿಪ್ಪನ್ಪೇಟೆಯ ಹೆಮ್ಮೆ, ಈ ಭಾಗದ ಹಿರಿಯ ಸಾಹಿತಿ ಅಮ್ಮ ಪಾಟೀಲ್ರವರೇ, ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ತಾಮ ನರಸಿಂಹಣ್ಣವರೇ, ರಿಪ್ಪನ್ಪೇಟೆಯ PSA ಆದಂತಹ ರಾಜು ರೆಡ್ಡಿಯವರೇ ಹಾಗೂ ಮಂಜುನಾಥ್ ಕಾಮತ್ ಅವರೇ, ನಮ್ಮ ಹಿರಿಯರಾದ ನಮ್ಮ ಕೃಷ್ಣಣ್ಣವರೇ ಹಾಗೂ ಹಸನಬ್ಬ ಅವರೇ ಹಾಗೂ ಇಲ್ಲಿರುವ ಹಬೀಬ್ ಸಾಹೇಬ್ರೆ, ಮೇಡಮ್ ಶ್ವೇತಾ ಅವರೇ ಹಾಗೂ ಎಲ್ಲರಿಗೂ ವೇದಿಕೆ ಮೇಲಿರುವ ಎಲ್ಲರನ್ನೂ ಗುರುತಿಸ್ತಾ, ನನಗೆ ನಾನು ಭಾರಿ ಏನು ನೋಡಿಲ್ಲ. ನಾನು ಕಳೆದ ಎಲೆಕ್ಷನ್ ಇತ್ತಾಗ ಶಾಸ್ತ್ರಿಗಳ ಅಂಗಡಿ ಹತ್ರ ಯಾವಾಗಲೂ ನಮ್ಮ ಪರ್ಶಣ್ಣ ಆಮೇಲೆ ಚಿದಣ್ಣ ನಮ್ಮ ಶಾಸ್ತ್ರಿಗಳ ಅಂಗಡಿ ಹತ್ರ ಇವರೆಲ್ಲ ಮಾತಾಡ್ತಿದ್ರು. ಅಂಥ ಸಂದರ್ಭದಲ್ಲಿ ನಾನು ಎಲೆಕ್ಷನ್ಗೆ ನಾಮಿನೇಷನ್ ಮಾಡಿ ಬಂದಾಗ ಅವರು ಹೊರಗಡೆ ಫಸ್ಟ್ ಅವರೇ ಸಿಕ್ಕಿದ್ರು. ಅವ್ರ ಖಾಲಿ ಹಿಡಿದು ನಾನೊಂದು ಆಶೀರ್ವಾದ ತಗೊಂಡಿದ್ದೆ ಅವತ್ತು, ಅದೊಂದು ನೆನಪಿದೆ. ಅದೇ ರೀತಿ ನಾವು ಕಸ್ತೂರಿ ಕನ್ನಡ ಸಂಘ ಮಾಡಿದಾಗ ಅವರಿಗೆ ಮುಖ್ಯ ಅತಿಥಿಯಾಗಿ ಮತ್ತು ಅವರಿಗೊಂದು ಸನ್ಮಾನ ಸಮೇತ ಇಟ್ಕೊಂಡಿದ್ವಿ.